ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇದು ಬಂದು ಭಾನುವಾರದ ಬ್ಲಾಗ್ ಆಗಿರುತ್ತೆ, ಬುಧವಾರ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನಿನ್ನೆ ಶನಿವಾರದ ವಿಡಿಯೋನು ಹಾಕಿದ್ದೀನಿ, ಇನ್ನೂ ಯಾರೆಲ್ಲ ನೋಡಿಲ್ಲ ದಯವಿಟ್ಟು ಹೋಗಿ ಚೆಕ್ ಮಾಡಿ ನನ್ನ ಚಾನಲ್ನಲ್ಲಿ. ಇವತ್ತು ಅಮಾವಾಸ್ಯೆ, ಭೀಮನ ಅಮಾವಾಸ್ಯೆ ಆಗಿರೋದ್ರಿಂದ ಬಾಗಿಲೆಲ್ಲ ತೊಳ್ಕೊತಾ ಇದ್ದೀನಿ. ನಿನ್ನೆನೂ ತೊಳೆದು ಎಲ್ಲ ಅರಿಶಿನ ಕುಂಕುಮ ಇಟ್ಟು ಪೂಜೆ ಮಾಡಿದ್ದೆ. ಸೊ ಇವತ್ತು ಭೀಮನ ಅಮಾವಾಸ್ಯೆ ಆಗಿರೋದ್ರಿಂದ ಇವತ್ತು ಬಾಗಿಲೆಲ್ಲ ನೀಟಾಗಿ ತೊಳ್ಕೊತಾ ಇದ್ದೀನಿ. ಗೇಟ ಮುಂದೆ ಎಲ್ಲ ಕ್ಲೀನಾಗಿ ತೊಳೆದು ಮತ್ತೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ರಂಗೋಲಿ ಬಿಡೋಣ ಅಂತ ಹೇಳಿ ಬೆಳಗ್ಗೆನೇ ಎದ್ದು ಆರು ಗಂಟೆ ಆಗಿದೆ. ನಾನು ಬಾಗಿಲು ತೊಳ್ಕೊಂಡು ಕ್ಲೀನ್ ಮಾಡಿಕೊಂಡು ಎಲ್ಲ ರೆಡಿ ಮಾಡ್ಕೊಳ್ಳೋಕ್ಕೆ ಅಷ್ಟೊತ್ತಿಗೆ ಮಗು ಎದ್ಬಿಡ್ತು ಫ್ರೆಂಡ್ಸ್. ಅಂದರೆ ಚಿಕ್ಕ ಮಗು ನನ್ನ ಮ ಪಕ್ಕದಲ್ಲಿದ್ದರೆ ಎದ್ದೊಳಲ್ಲ, ಪಕ್ಕದಲ್ಲಿದ್ದರೆ ಮಲಗುತ್ತೆ, ಇನ್ನೊಂದು ಸ್ವಲ್ಪ ಹೊತ್ತು ಮಲಗುತ್ತೆ. ನೋಡಿ, ನಾನು ಬಾಗಿಲು ತೊಳೆಯೋಣ ಅಂತ ಹೇಳಿ ನಿಧಾನಕ್ಕೆ ಎದ್ದು ಬಂದೆ ಮಲಗಿಸಿ. ತಲೆದಿಂಬೆಲ್ಲ ಇಟ್ಟು ಬಂದ್ರೂ ಗೊತ್ತಾಗ್ಬಿಡುತ್ತೆ ತಾಯಿ ಮಗ್ ಪಕ್ಕದಲ್ಲಿಲ್ಲ ಅಂತ ಮಗುಗೆ. ನಿದ್ದೆ ಇದ್ರೂ ಮಲಗ್ತಾ ಇಲ್ಲ ನೋಡಿ, ಎಷ್ಟು ಕ್ಯೂಟಾಗಿ ಕಾಣಿಸ್ತಾ ಇತ್ತು. ಸೊ ಅದಕ್ಕೆ ಅದನ್ನು ಒಂದು ವಿಡಿಯೋ ಕ್ಲಿಪ್ ತೊಗೊಂಡೆ. ವಾಯ್ಸ್ ಓವರ್ ಕೊಡಬೇಕಾದ್ರೆ ಸ್ವಲ್ಪ ಕೋಲ್ಡ್ ಆಗೋಗ್ಬಿಟ್ಟಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ, ವಾಯ್ಸ್ ಒಂಥರ ಕೇಳಿಸುತ್ತೆ, ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ವಿಡಿಯೋ ಕೊನೆವರೆಗೂ ನೋಡಿ. ಮತ್ತು ಪಾಪುನ ಮಲಗಿಸ್ಬಿಟ್ಟು ಬರ್ತಿದ್ದೀನಿ. ಬೇಗ ಬೇಗ ಅರಿಶಿನ ಕುಂಕುಮ ಎಲ್ಲ ಇಟ್ಕೊಬಿಟ್ಟು ರೆಡಿ ಮಾಡ್ಕೋಬೇಕು ಎದ್ದೊಳೋಕ್ಕಿಂತ ಮುಂಚೆನೇ. ಇನ್ನು ಎದ್ದರೆ ಮತ್ತೆ ನಾನು ಹೋಗ್ಬೇಕಾಗುತ್ತೆ ಎಲ್ಲ ಬಿಟ್ಬಿಟ್ಟು. ಮತ್ತು ಅರಿಶಿನ ಕುಂಕುಮ ಒಣಗ್ಬಿಡುತ್ತಾರಲ್ವ, ಅರಿಶಿನ ಹಚ್ಚಿದ ಮೇಲೆ ಒಣಗುತ್ತಲ್ವ, ಸೊ ಅದಕ್ಕೆ ಎದ್ದೊಳಕ್ಕಿಂತ ಮುಂಚೆನೇ ಬೇಗ ಬೇಗ ಎಲ್ಲ ಇಟ್ಕೋತಾ ಇದ್ದೀನಿ. ಪ್ರತಿ ಸಾರಿನೂ ಅಷ್ಟೇ, ನಾನು ಒಳಗಡೆ ಕಸ ಗುಡಿಸಿ ನೆಲಸಿಟ್ಕೊಳ್ಳೋಕ್ಕಿಂತ ಮುಂಚೆನೇ ಹೊಸಲು ಎಲ್ಲ ತೊಳೆದ್ಬಿಟ್ಟು ಅರಿಶಿನ ಕುಂಕುಮ ಇಟ್ಕೋತೀನಿ. ಯಾಕಂದರೆ ನಾನು ಅರಿಶಿನ ಕುಂಕುಮ ಇಡಬೇಕು, ಏನಾದರೂ ಬಟ್ಟೆ ಒಣಗಾಕ್ಬೇಕಂದ್ರೆ ಅಷ್ಟೇ ಡೋರ್ ಓಪನ್ ಮಾಡೋದು ಫ್ರೆಂಡ್ಸ್. ಈಗೆಲ್ಲ ಸೊಳ್ಳೆ ಕೈಲಿ ಕಚ್ಚಿಸ್ಕೊಂಡ್ರೆ ಮಕ್ಕಳು ಡೆಂಗಿ ಇವೆಲ್ಲ ಡೇಂಜರ್ ಅಲ್ವಾ. ಸೊ ಅದಕ್ಕೆ ನಾನು ಬೆಳಗ್ಗೆ ಹೊತ್ತಾಗಲಿ ಈವ್ನಿಂಗ್ ಹೊತ್ತಾಗಲಿ ನಾನು ಡೋರ್ ಓಪನ್ ಮಾಡೋದಿಲ್ಲ. ಪೂಜೆ ಮಾಡಬೇಕಾದ್ರೆ ಒಂದು ಎರಡು ನಿಮಿಷ ಅಷ್ಟೇ ನಾನು ಡೋರ್ ಓಪನ್ ಮಾಡೋದು. ಅದರಲ್ಲಿ ಬೆಳಗ್ಗೆ ಹೊತ್ತು ಈವ್ನಿಂಗ್ ಹೊತ್ತು ಏನು ಸೊಳ್ಳೆಗಳು ಬರುತ್ತೆ ಅದರಿಂದನೇ ಡೆಂಗಿ ಜ್ವರ ಬರೋದು ಅಂತ ಹೇಳ್ತಾರೆ. ಸೊ ಅದಕ್ಕೆ ಆದಷ್ಟು ಏನೇ ಒಂದು ಕೆಲಸ ಪೂಜೆಗಳಾಗಲಿ ಇನ್ನೊಂದಾಗಲಿ ಇರಲಿ, ಯಾಕಂದರೆ ಪೂಜೆ ಮಾಡಬೇಕಾದ್ರೆ ಡೋರ್ ಓಪನ್ ಇರಬೇಕು, ಕದ ಮುಚ್ಚಬಾರ್ದು. ಅಯ್ಯೋ ಶುಕ್ರವಾರ ಮಂಗಳವಾರ ಸಾಯಂಕಾಲ ಹೊತ್ತು ಕದ ಮುಚ್ಚಬಾರ್ದು ಅಂತ ಎಲ್ಲ ಹೇಳ್ತಾರೆ. ದಯವಿಟ್ಟು ಮಕ್ಕಳಿರೋ ಮನೆಯಲ್ಲಂತೂ ಆ ಥರ ಏನೂ ಇದು ಮಾಡೋಕ್ಕೆ ಹೋಗಬೇಡಿ. ಡೋರ್ ಓಪನ್ ಮಾಡಿಕೊಂಡು ದೇವರಿಗೋಸ್ಕರ ಇದು ಮಾಡೋಕ್ಕೆ ಅಂದರೆ ಹೇಳೋದು, ಕೆಲವೊಂದು ವಿಷಯದಲ್ಲಿ ನಾವು ಕಟ್ಟುನಿಟ್ಟನ್ನ ಪಾಲಿಸಲೇಬೇಕು ಅಂತ ಏನಿಲ್ಲ. ಅದರಿಂದ ನಮಗೆ ಒಳ್ಳೆಯದಾಗುತ್ತೆ ಅನ್ನೋದಾದರೆ ಪಾಲಿಸೋಣ, ಅದರಿಂದ ನಮಗೆ ಕೆಟ್ಟದಾಗುತ್ತೆ ಅಂದರೆ ದಯವಿಟ್ಟು ಬೇಡ. ಯಾಕಂದರೆ ನಾವಾದರೆ ತಡ್ಕೋತೀವಿ ಒಂದು ಜ್ವರ ಬಂದರೆ, ಮಕ್ಕಳೆಲ್ಲ ಹೇಳ್ಕೊಳಕ್ಕಾಗಲ್ಲ, ತರ್ ತಡ್ಕೊಳ್ಳೋಕ್ಕೂ ಆಗಲ್ಲ, ಹೇಳ್ಕೊಳ್ಳೋಕ್ಕೂ ಆಗಲ್ಲ. ಸೊ ಅದಕ್ಕಾಗಿ ನಾನಂತೂ ದೇವ್ರ ಪೂಜೆ ಮಾಡೋವಾಗ ಒಂದು ಎರಡು ಸೆಕೆಂಡ್ ತೆಗಿತೀನಿ ನಾನು ಅಷ್ಟೇ. ಅದು ಅದಾದಮೇಲೆ ಡೋರ್ ಲಾಕ್ ಮಾಡೇ ಬಿಡ್ತೀನಿ. ನಾಲ್ಕು ಗಂಟೆ ಮೇಲೆ ನಾನು ತೆಗಿಯೋದೇ ಇಲ್ಲ.
ಹಾಂ, ಏನು ಮಾಡೋದು, ಚಿಕ್ಕ ಚಿಕ್ಕ ಮಕ್ಕಳಿದ್ದಾರೆ, ನಾನೇ ನೋಡ್ಕೋಬೇಕು. ಹುಷಾರು ತಪ್ಪಿದ್ರೆ ಕಣ್ಣಲ್ಲಿ ನೋಡೋಕ್ಕಾಗೋದಿಲ್ಲ ಫ್ರೆಂಡ್ಸ್. ಅದೇ ಮಕ್ಕಳು ನಗ್ನಗ್ತಾ ಆಟ ಆಡ್ಕೊಂಡಿದ್ರೆ ನಾವು ಖುಷಿ ಖುಷಿಯಾಗಿ ಟೈಮ್ ಕಳಿಬೋದು. ಹಾಗೆ ಈ ಹೊಸ್ಲಿಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಕೊಂಡು ರಂಗೋಲಿ ಎಲ್ಲ ನೋಡಿ, ಯಾವಾಗಲೂ ನಾನು ಈ ಥರ ಸಿಂಪಲ್ಲಾಗಿ ಅಷ್ಟೇ ಬಿಟ್ಕೊಳ್ಳೋದು, ಹೆವಿ ಏನು ಬಿಟ್ಕೊಳ್ಳೋಕೆ ಹೋಗೋದಿಲ್ಲ ಈ ರಂಗೋಲಿನ. ಹೆವಿ ಬಿಡೋದಕ್ಕೆ ಆಸೆ, ಬಟ್ ನನ್ನ ಮಗಳು ತುಳ್ಕೊಂಡು ಓಡಾಡ್ಬಿಡುತ್ತೆ ಅಂತ ಹೇಳಿ ವಾಯ್ಸು ಓವರ್ ಕೊಡೋಕ್ಕೆ ಆಗ್ತಾಯಿಲ್ಲ ಫ್ರೆಂಡ್ಸ್, ಕೋಲ್ಡ್ ಆಗಿರೋದಕ್ಕೆ. ದಯವಿಟ್ಟು ಯಾರು ಬೇಜಾರು ಮಾಡ್ಕೋಬೇಡಿ ವಾಯ್ಸ್ ವೇರಿಯೇಷನ್ ಇರೋದಕ್ಕೆ. ಈ ಥಂಡಿ ಟೈಮಲ್ಲಿ ನನಗೆ ಇದೇ ಥರನೇ ಆಗೋದು. ನಾನು ಕೆಲವೊಂದು ವಿಡಿಯೋದಲ್ಲಿ ಹೇಳಿದ್ದೀನಿ, ಮಳೆಗಾಲದ ಚಳಿಗಾಲದಲ್ಲಿ ನನಗೆ ಕೋಲ್ಡ್ ಜಾಸ್ತಿ ಆಗುತ್ತೆ ಅಂತ ಹೇಳಿ. ಏನು ಪದೇ ಪದೇ ಹೇಳ್ತಾರೆ ಅಂತ ಅಂದ್ಕೊಳ್ಳೋಕೆ ಹೋಗಬೇಡಿ, ಯಾಕಂದರೆ ಕೆಲವೊಬ್ರು ಅನ್ಕೋತಾರಲ್ಲ ಏನು ಪದೇ ಪದೇ ಅವ್ರಿಗೆ ಕೋಲ್ಡ್ ಆಗುತ್ತಾ ಅಂತ ಹೇಳಿ. ಸೊ ಅದಕ್ಕೆ ಹೇಳಿದೆ ಅಷ್ಟೇ. ನೋಡಿ, ರಂಗೋಲಿ ಎಲ್ಲ ಅರಿಶಿನ ಕುಂಕುಮ ಇಟ್ಟು ರಂಗೋಲಿ ಎಲ್ಲ ಬಿಟ್ಟು ಹೂವು ಎಲ್ಲ ಇಟ್ಮೇಲೆ ಈ ಥರ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಹೊಸಲು. ಹಾಗೆ ಗೇಟ್ ಹೊರಗಡೆನೂ ಒಂದು ಪುಟ್ಟ ರಂಗೋಲಿನ ಬಿಟ್ಕೊಂಡಿದ್ದೀನಿ. ಮಕ್ಕಳಿಬ್ಬರು ಇನ್ನೂ ಮಲ್ಕೊಂಡಿದ್ದಾರೆ. ಸೊ ಅದಕ್ಕೆ ಕಸ ಗುಡಿಸಿ ನೆಲ ಸಿಟ್ಕೊಬಿಡೋಣ ಅಂತ ಹೇಳಿ ಬೇಗ ಬೇಗ ಕಸ ಕೆಲಸ ಮಾಡ್ಕೋತಾ ಇದ್ದೀನಿ. ಮಕ್ಕಳಿರೋ ಮನೇಲಂತೂ ಕಸ ಹರಡ್ತಾನೆ ಇರುತ್ತೆ ಬಿಡಿ ಫ್ರೆಂಡ್ಸ್. ನಾ ಯಾರ ಮನೇಲಿ ಹರಡುತ್ತಾ ಇಲ್ಲೋ ಗೊತ್ತಿಲ್ಲ. ಈಗ ನಾವು ಮನೇಲಿ ಒಬ್ಬ ಇಬ್ಬರು ಇದ್ದಾರೆ, ಮೂರು ಜನ ಇದ್ದಾರೆ ಕೆಲಸ ಹೆಣ್ಮಕ್ಳು ಮಾಡ್ಕೊಳ್ಳೋದಕ್ಕೆ ಅಂದ್ರೇನೋ ಪರವಾಗಿಲ್ಲ. ಈಗ ಒಬ್ಬರೇ ಇರೋ ಹತ್ರ ಇಷ್ಟು ಕಸ ಬೀಳ್ತಾಯಿದ್ರೆ ದಿನಕ್ಕೆ ನಾನು ಏನಿಲ್ಲ ಅಂದರೂ ಒಂದು ಐದಾರು ಸತಿ ಕಸ ಗುಡಿಸ್ಬೇಕು. ಪೇಪರ್ ಸುಮ್ಮ ಸುಮ್ಮನೆ ಪೇಪರ್ ಹಾಕೋದು, ಹರಡೋದು, ಈ ತಿಂಡಿ ಏನಾದರೂ ತಿಂದರೆ ಡಸ್ಟ್ಬಿನ್ಗೆ ಹಾಕೋದಿಲ್ಲ, ನೆಲದ ಮೇಲೆ ಇಲ್ಲಾಂದ್ರಲ್ಲಿ ಬಿಸಾಕೋದು. ಏನಾದರೂ ಒಂದು ತೀಟೆ ಕೆಲಸ ನನ್ನ ಮಗಳು ಮಾಡಿರುತ್ತೆ. ದಿನಕ್ಕೆ ಒಂದು ಐದು ಸತಿ ಆರು ಸತಿ ಆದರೂ ಕಸ ಗುಡಿಸ್ಲೇಬೇಕಾಗಿರುತ್ತೆ. ನೆಲ ಅಂತೂ ಒಂದು ಸತಿ ಸಿಟ್ಕೋತೀನಿ ಅಷ್ಟೇ. ಏನಾದರೂ ಚೆಲ್ಲಿತ್ತು ಅಂತಂದರೆ ಬಟ್ಟೆಯಲ್ಲಿ ನ್ಯಾಪ್ಕಿನಲ್ಲಿ ತೊಳ್ಕೊತೀನಿ ಅಷ್ಟೇ. ಹಾಂ, ಏನೂ ಮಾಡೋಕ್ಕಾಗಲ್ಲ, ಎಲ್ಲರ ಮನೇಲೂ ಅಷ್ಟೇ. ನೋಡಿ, ಕಸ ಗುಡಿಸಿ ನೆಲ ಸಿಟ್ಕೊಳ್ಳೋ ಅಷ್ಟರಲ್ಲಿ ಮಕ್ಕಳಿಬ್ಬರು ಎದ್ದರು. ನಾನು ಕಾಫಿ ಮಾಡಿಕೊಂಡು ಹಾಗೆ ದೊಡ್ಡ ಮಗಳಿಗೆ ಚಾ ಕಾಸ್ಕೊಂಡು ಕೊಟ್ಟಿದ್ದೀನಿ. ಮಗುಗೆ ಹಾಗೆ ಸರಿ ಮಾಡ್ಕೊಂಡು ತಿನ್ನಿಸ್ಕೊಂಡೆ. ನಮಗೆ ದೋಸೆ, ತಿಂಡಿಗೆ ದೋಸೆ ಮಾಡ್ಕೊಂಡಿದ್ದೆ. ದೋಸೆ ಹಿಟ್ಟು ತುಂಬಾ ಚೆನ್ನಾಗಿ ಉಬ್ಬಿತ್ತು. ಟಿಫನ್ ರೆಡಿ ಮಾಡಿ ಹಾಟ್ ಬಾಕ್ಸಿಗೆ ಹಾಕಿಟ್ಟಿದ್ದೆ ದೋಸೆನ. ಇನ್ನು ಒಂದೇ ಸತಿ ಪೂಜೆ ಎಲ್ಲ ಮಾಡಿ ಪಾದ ಪೂಜೆ ಎಲ್ಲ ಮಾಡಿಬಿಟ್ಟು ತಿಂಡಿ ತಿನ್ಕೊಳ್ಳೋಣ ಅಂತ ಹೇಳಿ. ಅದ್ರ ಜೊತೆಗೆ ತಲೆ ಒಣಗಿಸ್ಕೊಂಡಿರಲಿಲ್ಲ ಫ್ರೆಂಡ್ಸ್. ತಲೆ ಒಣಗಿಸ್ಕೊಂಡಿಲ್ಲ ಅಂದರೆ ನನಗೆ ತುಂಬ ತಲೆನೋವು ಬರುತ್ತೆ. ಸೊ ಅದಕ್ಕೆ ಬಿಸಿಲು ಕೂಡ ಇರಲಿಲ್ಲ, ಹಾಗೆ ಗಾಳಿಗೆ ಒಣಗಿಸ್ಕೊಳ್ಳೋಣ ಅಂತ ಹೇಳಿ ಗಾಳಿಗೆ ಒಣಗಿಸ್ಕೊತಾ ಇದ್ದೀನಿ. ಇನ್ನೇನು ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗ್ದಿತ್ತು. ಸೊ ಅದಕ್ಕೆ ಪೂಜೆ ಮಾಡ್ಕೊಳ್ಬಿಡೋಣ ಅಂತ ಹೇಳಿ ಪೂಜೆ ಮಾಡ್ಕೊತಾ ಇದ್ದೀನಿ. ಚಿಕ್ಕ ಮಗು ಮಲಗಿತ್ತು, ದೊಡ್ಡ ಮಗಳು ಟಿ ವಿ ನೋಡ್ತಾ ಇದೆ. ಪೂಜೆ ಮಾಡಿಕೊಂಡ್ರೆ ಇನ್ನು ಅವ್ರು ಬಂದಮೇಲೆ ಅವ್ರಿಗೆ ಟಿಫನ್ ಎಲ್ಲ ಹಾಕೊಂಡು ಕೊಡೋದಕ್ಕೆ, ಪ ಅವ್ರ ಪಾದ ಪೂಜೆ ಎಲ್ಲ ಮಾಡೋದಕ್ಕೆ ಸರಿ ಹೋಗುತ್ತಲ್ಲ ಅಂತ ಹೇಳಿ ಪೂಜೆ ಮುಗಿಸ್ಕೊಂಡೆ.
ಪೂಜೆ ಎಲ್ಲ ಆಯಿತು. ಇನ್ನೂ ಮಗು ಮಲಗಿತ್ತು. ಸೊ ಅದಕ್ಕೆ ಇನ್ಯಾಕೆ ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದು ಅಂತ ಹೇಳಿ ಪೂಜೆಗೆ ಪಾದ ಪೂಜೆಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಭೀಮನ ಅಮಾವಾಸ್ಯೆ ಗೊತ್ತಿದೆಯಲ್ಲ, ಗಂಡನ ಪಾದ ಪೂಜೆ ಮಾಡೋದಕ್ಕೋಸ್ಕರ ಕಂಕಣ ರೆಡಿ ಮಾಡ್ಕೋಬೇಕು. ಸೊ ಅದಕ್ಕೆ ಕಂಕಣ ರೆಡಿ ಮಾಡಿಕೊಂಡು ಹಾಗೆ ಅಕ್ಷತೆ ಕಾಳು ಎಲ್ಲ ರೆಡಿ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಇನ್ನು ಯಾರೆಲ್ಲ ಈ ಭೀಮನ ಅಮಾವಾಸ್ಯೆ ಆಚರಿಸ್ತಿದ್ದೀರಾ ನೋಡಿ, ಕಂಕಣಕ್ಕೆ ಕಂಕಣ ಕಟ್ ದಾರ ನಾವು ಐದೆಳೆ ತಗೋಬೇಕು. ಐದೆಳೆ ಅಥವಾ ಮೂರೆಳೆ ತಗೋಬೇಕು ಅರ್ಶಿನ ದಾರನ. ಹರ್ಷ ಬಿಳಿ ದಾರ ತಗೋತೀರಾ ಅಂತ ಹೇಳಿದ್ರೆ ಅದಕ್ಕೆ ಅರ್ಶಿನ ಕಲಿಸ್ಬಿಟ್ಟು ಅರ್ಶಿನ ದಾರ ಮಾಡ್ಕೊಳ್ಳಿ. ಹಾಗೆ ಹನ್ನೆರಡು ಗಂಟೆಗಳನ್ನ ಮದುವೆ ಆಗಿರೋರು ಹನ್ನೆರಡು ಗಂಟೆನ ಕಟ್ಟಬೇಕು. ಹನ್ನೆರಡು ನಾವು ಕೈಗೆ ಕಟ್ತೀವಲ್ಲ ಆ ಗಂಟನ್ನು ಸೇರಿಸಿ ಹನ್ನೆರಡು ಗಂಟನ್ನ ಹಾಕೋಬೇಕು. ಮದುವೆ ಆಗದೆ ಇರೋರು ಐದು ಗಂಟನ್ನ ಕಟ್ಕೋಬೇಕು. ಹಾಗೆ ಎರಡು ದೀಪಾವಳಿ ಕಂಬ ಇಟ್ಕೊಂಡಿದ್ದೀನಿ, ಚಿಕ್ಕ ಚಿಕ್ಕ ದೀಪಾವಳಿ ಕಂಬನ. ಅದಕ್ಕೆ ಎಣ್ಣೆ ಬಿಟ್ಟು ಬತ್ತಿ ಇಟ್ಟು ಅರ್ಶಿನ ಕುಂಕುಮ ಎಲ್ಲ ಇಟ್ಟು ರೆಡಿ ಮಾಡಿಕೊಂಡು ಇನ್ನೇನು ಅವ್ರು ಬಂದು, ಇನ್ನು ಅವ್ರಿಗೆ ಡ್ಯೂಟಿಗೆ ರಜಾ ಸಿಕ್ಕಿಲ್ಲ. ಸೊ ಅದಕ್ಕೆ ಟಿಫನಿಗೆ ಬಂದಿದ್ರಲ್ಲ, ಆವಾಗಲೇ ಸ್ನಾನ ಮಾಡ್ಕೊಬಂದು ಕೂತ್ಕೊಂಡಿದ್ದಾರೆ ಪೂಜೆಗೆ. ಇನ್ನು ಪೂಜೆ ಶುರು ಮಾಡ್ಕೊಳ್ಬೇ ಮಾಡ್ಕೊಂಡಿದ್ದೀನಿ ನೋಡಿ. ಯಾವತ್ತೂ ಅಷ್ಟೇ ಇದೇ ಪೂಜೆ ಅಂತಲ್ಲ, ದೇವ್ರ ಪೂಜೆ ಮಾಡಬೇಕಾದ್ರೆ ಇವಾಗ ವರಲಕ್ಷ್ಮಿ ಹಬ್ಬ ಮಾಡ್ತಿರ್ಬೇಕಾದ್ರೂ ಪೂಜೆ ಮುಂಚೆನೇ ನಾವು ಕಂಕಣನ ಕಟ್ಟಿಸ್ಕೋಬೇಕು. ಗಂಡ ಅಥವಾ ತಾಯಿ ಮನೇಲಿ ಯಾರು ಇರ್ತಾರೆ ಅವ್ರ ಕೈಲಿ ಕಂಕಣ ಕಟ್ಟಿಸ್ಕೊಂಡು ಪೂಜೆನ ಶುರು ಮಾಡಬೇಕು. ಸೊ ನಾನು ಪೂಜೆ ಶ ನನಗೆ ಗೊತ್ತಿರೋ ಮಟ್ಟಿಗೆ ನಾನು ಪೂಜೆನ ಮಾಡ್ಕೋತೀನಿ. ಹಾಗೆ ಶಿವನ ಪೂಜೆ ಕೂಡ ಮಾಡಬೇಕು. ಇಲ್ಲಿ ನಾನು ವಿಡಿಯೋ ಕ್ಲಿಪ್ ತಗೊಳಕ್ಕಾಗಿಲ್ಲ ಫ್ರೆಂಡ್ಸ್. ಪೂಜೆ ಸಾಮಾನಿಟ್ಟು ಒಂದು ತೆಂಗಿನಕಾಯಿ ಇಟ್ಟು ಎರಡು ದೀಪನ ಇಟ್ಟು ಪೂಜೆ ಮಾಡಿ ಶಿವ ಪಾರ್ವತಿನ ಪೂಜೆ ಮಾಡಿ ಅದಾದಮೇಲೆ ಗಂಡನ ಪೂಜೆ ಮಾಡಬೇಕು. ಯಾರು ಯಾವ ಥರ ಪೂಜೆ ಮಾಡ್ತಾರೋ ಗೊತ್ತಿಲ್ಲ, ಬಟ್ ನಾನು ಈ ಥರ ಪೂಜೆನ ಐದು ವರ್ಷದಿಂದ ಪಾಲಿಸ್ಕೊ ಬಂದಿದ್ದೀನಿ. ಸೇಮ್ ನನಗೆ ಗೊತ್ತಿರೋ ಮಟ್ಟಿಗೆ ನಾನು ಪೂಜೆ ಮಾಡ್ತೀನಿ ಫ್ರೆಂಡ್ಸ್. ಹಾಗೆ ನಾನು ಯಾವುದೇ ಒಂದು ಗಿಫ್ಟ್ ಎಕ್ಸ್ಪೆಕ್ಟೇಷನ್ ಮಾಡೋಕ್ಕೆ ಹೋಗೋದಿಲ್ಲ. ಆ ಗಿಫ್ಟ್ ನಿರೀಕ್ಷೆಯಲ್ಲಿ ನಾನು ಯಾವತ್ತೂ ಅವರಿಗೆ ಪೂಜೆ ಮಾಡಿಲ್ಲ. ಅವರು ಭೀಮನ ಅಮಾವಾಸ್ಯೆಗೆ ಕೊಡಬೇಕು ಅಥವಾ ಬರ್ತಡೇಗೆ ಗಿಫ್ಟ್ ಕೊಡಬೇಕು ಆ ಥರ ಎಲ್ಲ ಏನಿಲ್ಲ. ಬೇರೆ ಟೈಮಲ್ಲಿ ನಾನು ಏನೇ ಕೇಳಿದ್ರು ಕೊಡಿಸ್ತಾರೆ, ಇಲ್ಲ ಅಂತ ಹೇಳಲ್ಲ. ಇನ್ನು ಈ ವರ್ಷದ ಭೀಮನ ಅಮಾವಾಸ್ಯೆ ನನಗೆ ಈ ಥರ ಒಳ್ಳೆ ರೀತಿಯಲ್ಲಿ ನಡೀತು. ಇನ್ನು ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ.